ರೊಳ್ಳಿ ಹೊಡೆಯೋದ ತೋರಿಸ್ತೀನಿ. ಫಸ್ಟ್ ಟೈಮ್ ಅಮ್ಮನ ನಾಡ ರೈತರು ಗತ್ತೇನಂತ ತೋರಿಸ್ತೀನಿ ಗೈಸ್. ಇದೆಲ್ಲ ಒಂದು ಎರಡು ಮೂರು ನಾಲ್ಕು ರಿವರ್ಸ್ ಗೈಸ್. ಫಾರ್ಮರು ಈ ಥರ ಮಾಡ್ತಾರಂತ ಗೊತ್ತಾಗ್ಬೇಕು ಗೈಸ್ ಎಲ್ಲರಿಗೂ. ರೋಡಲ್ಲಿ ಇವೆಲ್ಲ ಕಿಂಗ್ಗಳು ಆಗಿರ್ಬೋದು, ಬಟ್ ಹೊಲದಲ್ಲಿ ಕಸು ಇರ್ಬೇಕು ಗೈಸ್. ಗಾಡಿ ಎಷ್ಟು ಕಸು ಬಿದ್ರು. ನಮಸ್ಕಾರ ಗೆಳೆಯರೇ, ಇವಾಗ ಬನ್ನಿ, ಗಾಡಿಯಾಗ ಎಣ್ಣಿಲ್ಲ, ಎಣ್ಣೆ ಹಾಕಿ ಒಂದು ರೌಂಡ್ ದಬಾಶ್ ಹೋಗೋಣ. ಈ ಗಾಡಿಗಂತೂ ಎಣ್ಣೆ ಹಾಕಿ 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 ನಮ್ಮ ಹೊಸ ನಮ್ಮ ಕರ್ಣನ್ ತಗೊಂಡು ಗೈಸ್. ಆದರೂ ಇದು ಇದು ಒಂಥರ ಬೆಸ್ಟ್ ಅಂದ್ಕೊಳ್ಳಿ. ಅದು ಬೆಸ್ಟು, ಇದು ಬೆಸ್ಟು. ಎರಡು ಕಿಂಗ್ಗಳೇ, ಎರಡು ಕಿಂಗ್ಗಳನ್ನೇ ಮೇಂಟೈನ್ ಮಾಡ್ತೀನಿ ನಾನು. ಒಬ್ಬನೇ ಕಿಂಗ್ ತಾನೇ. ಇಲ್ಲೇ ಬಿಸಾಕೋ ಬರುತ್ತೆ. ಮತ್ತೆ ಫಸ್ಟು ಏನು ಮಾಡೋಣಂದರೆ ಏನು ಮಾಡೋಣಂದರೆ ಫ್ಲೈಟ್ ಮೋಡ್ ಹಾಕ್ಬಿಡುವ. ಯಾರು ಫೋನ್ ಮಾಡಿ ಡಿಸ್ಟರ್ಬ್ ಮಾಡಬಾರ್ದು ನಮಗೆ. ಮೋಟೋ ಲಾಗಿಂಗ್ ಮಾಡ್ತಿದ್ದೆ ಹಿಂಗ್ರು ಫಸ್ಟ್ ಟೈಮು ಫುಲ್ಲು ಖುಷಿ. ತೂ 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 ತೂ. ಬನ್ನಿ ಗೈಸ್ ಹೋಗುವ. ಇರಿ ಇರಿ, ನನಗಂತೂ ಒಂಥರ ಮುಜುಗರ ಆಗ್ತಾಯಿದೆ ಗೈಸ್. ಏನು ಮುಜುಗರ, ಅದಕ್ಕೆ ನನ್ನ ಮೋಟೋ ಲಾಗಿಂಗ್ ಭಾರಿ ಬೆಸ್ಟ್. ಯಾಕಂದರೆ ಹೆಲ್ಮೆಟ್ ಒಳಗೆ ಮಾತಾಡೋದು ಏನು ಕಾಣಂಗಿಲ್ಲ ಗೈಸ್. This is my ಊರು. ನಮ್ಮ ಮನೆ ದಾರಿ ನೋಡಿದ್ರಲ್ಲ ಈಗ ಬರುವಾಗ ಹೆಂಗಿತ್ತು, ಬೆಂಕಿ ಅಲ್ವಾ? ಡಿ ಓ ಏನಪ್ಪ ಸತ್ ಗೈಸ್. ವಿಸಿಬಿಲಿಟಿ ಈ ಥರ ಇದೆ. ಫಸ್ಟ್ ಟೈಮ್ ಮೋಟೋ ಲಾಗಿಂಗ್ ಬೀಟ್ ಹೊಡ್ಯಾನ. ಇರಿ ಇರಿ ಇರಿ, ನಮ್ಮ ಅವ್ವ ಸ್ವಲ್ಪ ಇದನ್ನು ಕೊಟ್ಟು ಒಂದು ನೂರು ರೂಪಾಯಿ ಕೊಟ್ಟು ರಿಯಾಕ್ಷನ್ ನೋಡೋಣ ಗೈಸ್ ಫಸ್ಟ್ ಯಾವ ಥರ ಇದೆ ಅಂತ. ಆಫ್ ಮಾಡ್ತೀನಿ ಗೈಸ್, ನನಗೆ ಮಾತಾಡೋಕೆ ಬರ್ತಿಲ್ಲ. ಮಮ್ಮಿ ಜಲ್ದಿ ಬಾಯ್.
ಫೋನ್ ಮಾಡಿದ್ದೆ, ರೊಕ್ಕ ತಗೊಂಬರಪ್ಪ, ಬಳೆ ಇಡ್ಸ್ಕೊಳಕ. ಹಲೋ, ಎಲ್ಲಿದ್ದೆ?
ಹ್ಞೂ
ಇದು ಬೇ ಬಳೆ ಹಿಡಿಸ್ಗ್ಯಾರ ಬೇ.
ಬಂತಡಿ. ಹಾಂ
ನೀನು ಕೊಟ್ಟಿ ಇದನ್ನ.
ಹ್ಞೂ ಹಾಕ ಹಾಕೋ ಗಾಡಿ ಕೈ ಕೊಡ್ತಂಗೆ ಆಗ್ತಿದೆ ಗೈಸ್. ತಡಿ ಹಾಕ್ಕೊಂತೀನಿ ಪಟ್. ನಮ್ಮವ್ವ ತಾಯಿ ಒಳ್ಳೇದು ಮಾಡವ್ವ. ಹಾಗೆ ನಂದು ಫಸ್ಟ್ ಟೈಮ್ ಮಾಡ್ತಾ ಇದ್ರಲ್ಲ, ಅದಕ್ಕೆ ಒಂದು ಸ್ವಲ್ಪ ಹೊತ್ತು ವಿಡಿಯೋ ನೋಡೋದು, ಆಮೇಲೆ ಯಾವ ಥರ ಬಂದಿದೆ, ಯಾವ ಆ್ಯಂಗಲ್ ಬಂದಿದೆ ಅಂತ ನೋಡ್ಕೊಂಬಿಡೋದು. ಹಂಗೆ ಹಾಗೆ ಹೊಡ್ತಾ ನೋಡ್ತಾ ಗೈಸ್. ಇವಾಗ ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ಆ್ಯಕ್ಚುಲಿ ನಮ್ಮ ಹೊಲ್ದಾಗೆ ರೊಳ್ಳಿ ಹೊಡಿತಿದ್ದಾರೆ. ನಾನು ನಮ್ಮ ಹೊಲದಲ್ಲೇ ರೊಳ್ಳಿ ಹೊಡೆದೆಲ್ಲ ವೀಡಿಯೋ ಮಾಡ್ಬೋದು, ಹೆಲ್ಮೆಟೆಲ್ಲ ಹಾಕೊಂಡು ಗೊಬ್ಬರ ಎಲ್ಲ ಹಾಕೊಂಡು ರೊಳ್ಳಿ ಹೊಡಿಬೋದಿತ್ತು. ಬಟ್ ನಮ್ಮ ಮನೇಲಿ ತುಂಬ ಸುಮ್ಮನೆ ಏನಕ್ಕೆ, ನಮ್ಮ ಫ್ರೆಂಡ್ಸ್ ಆದರೆ ಎಲ್ಲ ಫುಲ್ ಕಂಫರ್ಟೇಬಲ್ ಗೈಸ್. ಯಾಕಂದರೆ ಹಂಗೆ ಒಂಥರ ಫ್ರೆಂಡ್ಸ ಹಂಗೆ. ಅದಕ್ಕೆ ನಮ್ಮ ದೋಸ್ತಂದು ಈಗ ಹೊಲ ಹೊಡ್ಯಕ್ಕೆ ಐತಿ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ನಮ್ಮ ಹೊಲ ಅಲ್ಲಿ ಹೊಡ್ಯಾಕಂತೈತಲ್ಲ ಗೈಸ್, ಕಾಣುತ್ತೆ ಅಲ್ಲ ಗೊತ್ತಲ್ಲ, ಅಲ್ಲಿ ಅಲ್ಲಿದೆ ಹೊಲ ಹೊಡೀತಾ ಇದೆ. ನಾನು ಮನೇಲಿ ಸುಳ್ಳು ಹೇಳಿ ಬಂದಿದ್ದೀನಿ, ಊಟಕ್ಕೆ ಹೋಗಿ ಬರ್ತೀನಂತ ಅದು ಇದು ಅಂತ ಹೇಳಿ ಸುಳ್ಳು ಹೇಳ್ಕೊಂಡ್ ಬಂದಿದ್ದೀನಿ ಇವಾಗ. ಯಾಕಂದರೆ ನಾನು ಫಸ್ಟ್ ಮೋಟೋ ಲಾಗಿಂಗ್ ಮಾಡಿದರೆ ಏನು ಮಾಡ್ಬೇಕು ಅಂದ್ಕೊಂಡಿದ್ದೆ ಅಂದರೆ ರೊಳ್ಳಿ ಹೊಡೆಯೋದು ಮಾಡಬೇಕು, ನಮ್ಮ ಹಳ್ಳಿದೇ ಮಾಡಬೇಕು, ಹಳ್ಳಿ ಫಸ್ಟ್ ಮೋಟೋ ಲಾಗಿಂಗ್ ಮಾಡ್ಬೇಕು ಅನ್ನೋ ಗೈಸ್ ಡ್ರೀಮ್ ಗೈಸ್, ನಾನು ಮೋಟೋ ಲಾಗಿಂಗ್ ಮಾಡ್ಬೇಕಂತ.
ಆ ಡ್ರೀಮ್ಗೋಸ್ಕರನೇ ಸ್ಟಾರ್ಟಪ್ ಆದರೆ ಹಳ್ಳಿದ್ದನ ಆಗಬೇಕು, ಹಳ್ಳಿದ್ದನ ಬೆಳಿಬೇಕು, ಹಳ್ಳಿನ ತೋರಿಸ್ಬೇಕು ಫಸ್ಟ್, ಆಮೇಲೆ ಹೋಗುವ ಸಿಟಿಗೆ. ಈ ಫಸ್ಟು ಹಳ್ಳಿ ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ, ಬಟ್ ಇದು ನಂದಲ್ಲಲ್ಲ, ಬೇರೆಯವ್ರದ್ದು ರಿಟರ್ನ್ ಮಾಡಬೇಕು. ಅದೇ ಒಂಥರ ಬೇಜಾರು ಗುರು. ತೊಗೊಂಬಿಡೋ ತಲೆ ಕೆಟ್ಬಿಟ್ರೆ ತೊಗೊಂಬಿಡೋದು ಅನ್ಸ್ಬಿಡ್ತೈತೆ ಒಮ್ಮೆ ಇಟ್ಟು. ಆದರೆ ಪರಿಸ್ಥಿತಿ ನೋಡಿದ್ರೆ ಮನ ಎದಕ್ಕೆ ಬೇಕು ಮತ್ತು ಸುಮ್ಮನೆ ರಿಸ್ಕು. ಆದರೆ ಬೇರೆ ಗಾಡಿ ಬೇರೆ ತೊಗೊಂಬಿಟ್ಟಿದ್ದೀನಿ ಇನ್ನೊಂದು, ಅದರದ್ದೇ ಮೇಂಟೆನೆನ್ಸ್ ಆಗಲ್ಲ, ಅದರದ್ದೇ ಇ ಎಮ್ ಐ ಕಟ್ಟೋದಾಗಲ್ಲ. ಅದರಲ್ಲಿ ಇದು ಒಂದು ತೊಗೊಂಬಂದ್ಬಿಟ್ರೆ ಮತ್ತು ಎರಡೆರಡು ಇ ಎಮ್ ಐ ಮೇಂಟೆನೆನ್ಸ್ ಆಗಲ್ಲ ಗುರು, ಮತ್ತು ದುಡಿಯೋಕೆಲ್ಲ ಹೋಗ್ಬೇಕಾಗುತ್ತೆ. ಬೇಡ ಬನ್ನಿ, ಇರೋದ್ರಲ್ಲಿ ಅವ್ರವ್ರದ್ದು ಇಸ್ಕೊಂಡು ಇವ್ರದ್ದೆಲ್ಲ ಇಸ್ಕೊಂಡು ಅವ್ರದ್ದು ಇವ್ರದ್ದು ಇವ್ರದ್ದೆಲ್ಲ ಇಸ್ಕೊಂಡು ಫುಲ್ ವಿಡಿಯೋ ಮಾಡೋಣ. ಹೋಪ್ಫುಲಿ ನಿಮಗೆ ನನ್ನ ಕಂಟೆಂಟ್ ಇಷ್ಟ ಆಗುತ್ತೋ ಇಲ್ಲ ಅಂತ ಪಕ್ಕ ಹೇಳ್ಬೇಕಪ್ಪ. ಯಾಕಂದರೆ ಏನೇನೋ ಹೊಸ ಹೊಸ ಟ್ರೈ ಮಾಡಿದ್ದೀನಿ. ಡ್ರೀಮ್ ಗೈಸ್, ಡ್ರೀಮ್ ಡ್ರೀಮ್ ಅಂದ್ಕೊಳ್ಳಿ ಈ ಥರ ಮಾಡೋದು. ಇವಾಗ ನಮ್ಮ ಹುಡುಗರು ಊರಿಗೆ ಊರಿಗೆ ಬರ್ತಾ ಇದ್ದೀನಿ ಗೈಸ್. This is Anguru. Actually ನಮ್ಮ ಹುಡುಗರು ಇಲ್ಲೇ ಇರೋದು ಗೈಸ್. ಏನೇ ನೀ ಇನ್ನೊಂದು ಏನು ಗೊತ್ತಾ, ಒಂದು ಡೈರೆಕ್ಟಾಗಿ ಹೇಳ್ಬಿಡ್ತೀನಿ ನೋಡಿ. ಕಂಫರ್ಟಬಲ್ ಏನಾರ ಆಗಲಿ, ಒಂದು ಕಂಫರ್ಟಬಲ್ ಅನ್ಸೋದಂದರೆ ಫ್ರೆಂಡ್ಸ್ ಜೊತೆಗಿದ್ರೆ ಅಷ್ಟೇ ಕಂಫರ್ಟಬಲ್ ಆಗಿರೋದು. ಫ್ಯಾಮಿಲಿನ ತಗೊಳ್ಳಿ, ಹುಡುಗಿನ ತಗೊಳ್ಳಿ, ಇಲ್ಲ ಮತ್ತೊಂದು ಮಗದೊಂದು ಯಾರು ತಗೊಳ್ಳಿ, ಯಾರ ಜೊತೆಗೆ ಕಂಫರ್ಟಬಲ್ ಆಗಿರಲ್ಲ ನಾವು. ನಮ್ಮ ಫ್ರೆಂಡ್ಸ್ ಜೊತೆಗೆ ಅಷ್ಟೇ ನಾವು ಕಂಫರ್ಟಬಲ್ ಆಗಿರೋದು. ಅದಕ್ಕೋಸ್ಕರ ಇವತ್ತು ನಮ್ಮ ಫ್ರೆಂಡ್ ನಮ್ಮ ಮನೆ ಹೊಲ ಒಡೆಯೋದಿದ್ರು, ನಮ್ಮ ಮನೆ ಹೊಲ ತುಳ್ಸೋದಿದ್ರು ನಾನು ಬೇರೆಯವ್ರ ಹೊಲಕ್ಕೆ ಹೋಗಿ ಬೇರೆಯವ್ರ ಗಾಡೀಲಿ ವಿಡಿಯೋ ಮಾಡ್ತಿದ್ದೀನಿ. ಯಾಕಂದರೆ ಅವ ಫ್ರೆಂಡು ಕಂಫರ್ಟಬಲ್, ಹೆಂಗಾರ ಆಡು ಹೆಂಗಾರ ಬಿಡು. ಈಗ ಮನ್ಯಾಗಾದರೆ ಸುಮ್ಮನೆ ರಿಸ್ಕ್ ಗೈಸ್, ಏನಕ್ಕೆ ಬೇಕಲ್ವಾ. ಹಿಂಗೆ ಗೈಸ್ ನಮ್ಮ ಕಡೆಗೆಲ್ಲ. ಮತ್ತೆ ಅಣ್ಣ ನಗುತ್ತಾನ, ಎಲ್ಲರೂ ರಿಯಾಕ್ಷನ್ ಅಂತೂ ಭಯಂಕರ ಐತಿ ಥರ. ನನಗೂ ಒಂಥರ ಫುಲ್ಲು ಖುಷಿ ಆಗ್ತಿದೆ ಗೈಸ್. ಫಸ್ಟ್ ಟೈಮ್ ಗೈಸ್ ಇಲ್ಲಿ ಎಲ್ಲ ಹಳ್ಳಿಯಾಗೆಲ್ಲ ನಾನು ಇಷ್ಟು ಯಾರೂ ಮಾಡಿಲ್ಲ ಅಂದ್ಕೊಂಡಿದ್ದೀನಿ, ಮಾಡಿರ್ತಾರೆ, ನನಗೇನು ಅವ್ರ ರೀಲ್ಸ್ ಬಂದಿರಲ್ಲ. ನಾನು ಅಷ್ಟೊಂದು ಭಾಳ ಏನಾದ್ರು ರಿಸರ್ಚ್ ಮಾಡೋಕ್ಕೋಗಲ್ಲ, ನನ್ನ ನಾನು ನೋಡ್ಕೊಂಡ್ರೆ ಭಾಳ ಕಷ್ಟ ಆಗಿಬಿಡುತ್ತೆ. ಅದಕ್ಕೆ ಇವಾಗ let's go guys. ಯಪ್ಪ, ಇದು ಎಲ್ಲ ವಿಡಿಯೋಗಳು ಚೆನ್ನಾಗಿ ಸಖತ್ತಾಗಿ ಮಾತಾಡೀನಿ, ರೆಕಾರ್ಡ್ ಆಗಿಲ್ಲ ಅಂದರೆ ಮುಕ್ಳು ಎರಿತೈತಿ. ಹೇ ಇಲ್ಲ, ರೆಕಾರ್ಡ್ ಆಗಿರುತ್ತೆ. ಬನ್ನಿ ಗೈಸ್, ಇಲ್ಲೇ ನಮ್ಮ ಫ್ರೆಂಡ್ ಹೊಲ ಹೊಡೆಯೋದಿರೋದು. ಡೈರೆಕ್ಟ್ ರೊಳ್ಳಿ ಹೊಡೆಯೋದ ತೋರಿಸ್ತೀನಿ. ಫಸ್ಟ್ ಟೈಮ್ ಅಮ್ಮನ ನಾಡ ರೈತರು ಗತ್ತೇರಂತ ತೋರಿಸ್ತೀನಿ ಗೈಸ್. ಮೋಟೋ ಲಾಗಿಂಗ್ ತಗೊಂಡು ಎಲ್ಲವನ್ನೂ ಹೊಸ ಹೊಸ ಬೈಕಲ್ಲಿ ಹೊಸ ಹೊಸ ರೈಡ್ ಎಲ್ಲ ಮಾಡಿ ನಿಮಗೆ ತೋರಿಸಿದ್ರೆ ನಾನು ಅಲ್ಲ, ಫಸ್ಟ್ ಮೋಟೋ ಲಾಗಿಂಗ್ ನಮ್ಮ ರೈತರು ತೋರಿಸ್ತೀನಿ, ರೈತರು ಹೊಲ ಹೊಡೆಯೋದು ತೋರಿಸ್ತೀನಿ, ಟ್ಯಾಕ್ಟ್ರಿ ತೋರಿಸ್ತೀನಿ. ಕಾ ಕದರ್ ಇರ್ಬೇಕು ಒಂದು ಫಸ್ಟ್ ಮೋಟೋ ಲಾಗಿಂಗ್ ಅಂದ್ರೆ ಏನು ಫುಲ್ ಡ್ರೀಮ್ ಅದು. ಗೈಸ್ ಗಾಡಿ ಬಗ್ಗೆ ಏನು ಹೇಳೋದಿಲ್ಲ, ಗಾಡ್ಯಾಗ ಯಾವ ಗಾಡಿ ಆದ್ರೇನು ಯಾವ ಗಾಡಿ ಕೊಟ್ಟರು ನಮ್ಮ ಕೈ ಚಪಾಟಿ. ಮೇನ್ ಏನು ಇರ್ಬೇಕಂದ್ರೆ ಮುಕ್ಕಳಿರೋ ಬ್ರೇಕ್ ಇರ್ಬೇಕು ನಮಗೆ, ಆಮೇಲೆ ಇವೆಲ್ಲ ವರ್ಕ್ ಆಗ್ಬೇಕು. ಗಾಡಿ ಸ್ಟಾರ್ಟ್ ಮಾಡೋದು ಸಿಂಪಲ್ ಗೈಸ್. ಈ ಥರ ಗೇರಿನ ಬಗ್ಗೆ ಒಂದು ಹೇಳ್ಬಿಡ್ತೀನಿ ಗೈಸ್. ಇದು ಫುಲ್ಲು ಇದು ಆಮೆ ಇರ್ತೈತಲ್ಲ ಗೈಸ್, ಆಮಿ ಆಮೆ ಕಾಣಕತ್ತೈತಲ್ಲ, ಆಮೆ ಅಂದ್ರೆ ಸ್ಲೋ, ಮೊಲ ಅಂದ್ರೆ ಫುಲ್ ಸ್ಪೀಡು. ಈ ಮೊಲಕ್ಕೆ ಹಾಕ್ಯಾನ ಇದೆಲ್ಲ ಒಂದು ಎರಡು ಮೂರು ನಾಲ್ಕು ರಿವರ್ಸ್ ಗೈಸ್, ರಿವರ್ಸು ಒಂದು ಎರಡು ಮೂರು ನಾಲ್ಕು ಒಂದು ಹಾಕ್ಯಾನ. ಗಾಡಿ ಸ್ಟಾರ್ಟ್ ಮಾಡೋಣ. ಇದು ಇದು ಇನ್ನು ಕೆಳಗ ಮೆಳಕ ಚೆನ್ನಾಗಿದ್ರೆ ಸಾಕಾಗೈತೆ ನಮ್ಗೆ. ಏನು ಒತ್ತಾಡ್ಬೇಡ. ಹಾಂ ಗೈಸ್, ಹಿಂಗ ಹಾಂ ಒಂದು ಎರಡು ರೌಂಡ್ ಹೊಡೆ ಬರ್ತಾಳೆ, ಸರಿ ತಂಗ ಹೊಡೆಯಲ್ಲ ನೋಡು, ಹೆಂಗೆ ಬೇಕಂಗೆ ಹೊಡಿತೀನಿ ಗೈಸ್. ಹೆಲ್ಮೆಟ್ ಹಾಕೊಂಡು ಭಾಳ ಟ್ಯಾಕ್ಟ್ರಿ ಕರೆಕ್ಟ್ ಹೊಡ್ಯೋದಾಗಲ್ಲ, ಯಾಕಂದರೆ ಜಡ್ಜ್ಮೆಂಟ್ ಗೊತ್ತಾಗಲ್ಲ. ಅದಕ್ಕೋಸ್ಕರ ಇದು ಇದು ಕೈಯನ್ ರೇಸ್ ನೋಡಿ ಗೈಸ್, ಕೈಯನ್ ರೇಸ್ ಹಿಂಗೆ ಕೊಟ್ಟು ಹಿಂಗೆ ಸಿಂಗಲ್ ಬ್ರೇಕ್, ಹಿಂಗೆ ಸಿಂಗಲ್ ಬ್ರೇಕ್ ಹೊಡೆದ್ರೆ ಆಯ್ತು ಗೈಸ್. ಗೈಸ್ ಹೆಲ್ಮೆಟ್ ಹಾಕೊಂಡು ಹೊಡ್ಯೋದಾಗಲ್ಲ, ಅರ್ಥ ಮಾಡ್ಕೊಳ್ಳಿ ಗೈಸ್. ಯಾವ ಥರ ಫುಲ್ಲು ಫಾರ್ಮರು ಈ ಥರ ಮಾಡ್ತಾರಂತ ಗೊತ್ತಾಗ್ಬೇಕು ಗೈಸ್ ಎಲ್ಲರಿಗೂ. ಈ ಥರ ಮೋಟಲಾಗಿ ಯಾರ ಮಾಡ್ತಾರೆ ಗೈಸ್. ನಾನು ಫುಲ್ಲು ರಿಸ್ಕ್ ತೊಗೊಂಡಿದ್ದೀನಿ ಗೈಸ್. ಕ್ಯಾಮ್ರಾ ಹೋದಂದ್ರೆ ಕ್ಯಾಮ್ರಾಕ್ಕೆ ಏನಾರ ಕಲ್ಲು ಸಿಡಿದು ಅದು ಅದು ಅಂದ್ರೆ ಚಪಾಟಿ ಅಂದ್ಕೊಳ್ಳಿ. ನಾನು ಮೊದಲೇ ನಂದಲ್ಲ ಕ್ಯಾಮ್ರಾ ಇವಿದೆಯಲ್ಲ ಗೈಸ್, ಇದು ಸಿಂಗಲ್ ಬ್ರೇಕ್ ಗೈಸ್. ಈ ಥರ ಮೋಟೋಲಾಗಿಂಗ್ ಯಾರ ಮಾಡೋದು ನೋಡಿದ್ರ ಫಸ್ಟು ನೋಡ್ರಪ್ಪ ಯಾವ ಥರ ಹೊಡಿತಾ ಇದ್ದಾರೆ ಅಂತ. ಹೆಲ್ಮೆಟ್ ಹಾಕೊಂಡು ಹೊಡೆಯೋದು ಅಷ್ಟೊಂದು ಕಂಫರ್ಟೇಬಲ್ ಆಗಲ್ಲ. ಜಸ್ಟ್ ಫಾರ್ ವಿಡಿಯೋ ಗೈಸ್, ಎಲ್ಲ ನಿಮಗೋಸ್ಕರ ಅಂದ್ಕೊಳ್ಳಿ. ಏನೇ ಹೇಳಿ ಗೈಸ್, ಇದು ಹೊಲಾಗ ಮಾತ್ರ ಈ ಗಾಡಿ ಸೆಟ್ ಆಗಲ್ಲ ಗೈಸ್. ಏನಾದರೂ ಜಾಂಡೀರ್ ಅಂದ್ಕೊಳ್ಳಿ, ಜಾಂಡಿ ರೋಡಲ್ಲಿ ಇವೆಲ್ಲ ಕಿಂಗ್ಗಳು ಆಗಿರ್ಬೋದು, ಬಟ್ ಹೊಲದಲ್ಲಿ ಕಸು ಇರ್ಬೇಕು ಗೈಸ್. ಗಾಡಿ ಎಷ್ಟು ಕಸು ಬಿದ್ರು ತೆಗೆದು ಹೊಸೆ ಅಷ್ಟು ಕಸು ಇರ್ಬೇಕು ಗೈಸ್ ಗಾಡಿ.
Single brake ಹೊಡ್ಕೊಂಡು ಹೊಡ್ಸಿದ್ರೆ ಅಮ್ಮನ ಯಾವ ಥರ ಬೇಕಾದ್ರೂ ಕಟ್ಟಾಗುತ್ತೆ ಗೈಸ್. ಈಗ ನೋಡಿ ಇಲ್ಲಿ ಒಡ್ಡಿದೆಯಲ್ಲ, ಈ ಫುಲ್ ಏನೋ ಸ್ಟೇರಿಂಗ್ ಏನೋ ತಿರ್ಗೋಕೆ ಹೋದ್ರೆ ತಿರ್ಗೋಲ್ಲ ಅದು. ಇಲ್ಲಿ ಈ ಕಡೆ ಕಾಲು ನೋಡಿ, ಇದು ಕಾಲು ಸ್ಟೇರಿಂಗ್ ಬ್ರೇಕ್ ಹೊಡ್ಕೊಂಡು ಹಿಂಗೆ ತಿರುಗಿಸ್ಕೊಂಬಿಟ್ರೆ ಆಯ್ತು ಗೈಸ್. ಯಾವ ಥರ ಬರ್ತಾ ಇದೆ ವಿಡಿಯೋ ಗೊತ್ತಿಲ್ಲ ಗೈಸ್. ರಾ ಸೌಂಡ್ ಕೇಳಿಸ್ತೀನಿ ತಡಿ ಗೈಸ್ ಫಸ್ಟ್. ಲೇ ಬಚ್ಚ, ಫೋನಾಗ ವಿಡಿಯೋ ಮಾಡಿ ಅದನ್ನ.
ಅಣ್ಣ, ಒಂದ್ಸಲ ಡಾಕ್ಟರ್ ಗಾಡಿ ಹೊಡೆದಿದ್ದವನ ಗಬ್ ದೀಬ್ಸ್ಬಿಡ ನೀವು ಸುಳೆ ಮಗನ ಫಸ್ಟ್ ಎಲ್ಲ.
ಏನೇ ಹೇಳಿ ಗೈಸ್, ಗಂಡು ಗಾಡಿ ಅಂದರೆ ನಮ್ಮ ಜಾಂಡೀರ್ ಅನ್ಕೊಳ್ಳಿ. ಇದರಲ್ಲಿ ಕಸು ಬೇಕು, ಕಸು ಕಸು ಕಸುವಾಗಿ ತಿನ್ಬೇಕು ಅಂತ ನಮ್ಮ ಮಂಜು, ಕಸುವಾಗಿರ್ಬೇಕು ಗಾಡಿ. ಈ ಥರ ಕ್ಯಾಮ್ರಾ ತಗೊಂಡು ಈ ಥರ ಹತ್ತು ಲಕ್ಷದಲ್ಲಿ ಗಾಡಿ ಕೊಟ್ಟು ಈ ಥರ ಗಾ ಹೊಲದಲ್ಲಿ ಇಳಿಸಿ ದುಡ್ಸೋದ್ರಾಗ ದಮ್ ಬೇಕಲ್ಲ ಅಂತಾರೆಲ್ಲ ರೈತರೊಬ್ರಾಗ. ಎಲ್ಲರೂ ಜನ ನೋಡಿ ನಗ್ತಾರೆ ಗೈಸ್, ಇವನೇನಪ್ಪ ಹೆಲ್ಮೆಟ್ ಹಾಕೊಂಡು ಹೊಡಿತಾ ಇದ್ದಾನೆ ಎಲ್ಲ ಹೊಲ ಅಂತಾರೆ. ಆ ಥರ ಆಗಿದೆ ಎಲ್ಲ ನಿಮಗೂ ಗೈಸ್. ಇದು ಆ್ಯಕ್ಚುಲಿ ಏನಂದರೆ ಇದು ಎರಡು ಮಗ ತುಳಿಸ್ಬೇಕು ಗೈಸ್. ಅಂದರೆ ಹೊಲ ಎಲ್ಲ ಫುಲ್ಲು ಹೊಲ ಎಲ್ಲ ಫುಲ್ಲು ಸಡ್ಲೆಲ್ಲ ಮಾಡ್ಕೊಂಡು ಆಮೇಲೆ ಎಲ್ಲರೂ ನೋಡಿ ನಗ್ತಾರೆ ಗೈಸ್. ಯಾಕಪ್ಪ ಅಂದರೆ ಯಾರು ಈ ಥರ ಎಲ್ಲರೂ ನೋಡಿ ನಗ್ತಾರೆ ಗೈಸ್. ಯಾಕಪ್ಪ ಅಂದರೆ ಯಾರು ಈ ಥರ ಮಾಡಲ್ಲ, ಈ ಥರ ಕ್ರೇಜಿ ಇರೋದು ನನ್ನ ಒಬ್ಬನಿಗೆ ಗೈಸ್. ಮತ್ತೆ ಗೈಸ್ ಮತ್ತೇನು ಸಮಾಚಾರ ನೋಡಿದ್ರಲ್ಲ ಎಲ್ಲ ಇಷ್ಟೇ ಗೈಸ್. ಇದು ಸಿಂಗಲ್ ಬ್ರೇಕು.
ಗೈಸ್ ಮಳೆ ಬರಕ್ಕಂತೂ ಕ್ಯಾಮ್ರಾ ಆಫ್ ಮಾಡೋದು ಬಿಡೋ ಬೆಟರು, ಯಾಕಂದರೆ ಕ್ಯಾಮ್ರಾ ನಮ್ದಲ್ಲ ನಮ್ದಲ್ಲ ಒಡ್ಡೆಲ್ಲ ತುಳ್ಸಕ್ಕಂತ ಏನು ಗೈಸ್. ಹೆಲ್ಮೆಟ್ ಹಾಕೊಂಡು ಗಾಡಿ ಹೊಡೆಯೋದು ಸರಿ ಆಗಲ್ಲ. ಸಾಕ ಗೈಸ್, ಇಷ್ಟ ಕೊಟ್ಬಿಡ್ತೀನಿ. ಈ ಥರ ಮೋಟರ್ ಆಗಂಗೆ ಮಾಡೋಕ್ಕೂ they metre ದಮ್ಮು ಅಂತಾರಲ್ಲ, ಆ ಥರ ಬೇಕು ಗೈಸ್.
ಹೋಪ್ಫುಲಿ ಗೈಸ್ ವಿಡಿಯೋನ ಫುಲ್ ನೋಡಿದ್ರೆ ಅನ್ಕೊಂಡಿದ್ದೀನಿ, ಒಳ್ಳೆ ಚೆನ್ನಾಗಿತ್ತು ಅಂದ್ಕೊಂಡಿದ್ದೀನಿ. ಏನಿಲ್ಲ ಗೈಸ್, ಇದು ತುಂಬ ಹಳೆ ವಿಡಿಯೋ, ಫೋನಲ್ಲಿ ಸ್ಟೋರೇಜ್ ಫುಲ್ ಆಗಿತ್ತು. ಇವಾಗೆಲ್ಲ ಸ್ಟೋರೇಜ್ ಕ್ಲೀನ್ ಮಾಡ್ತಾಯಿದ್ದೀನಿ. ಅದರ ಬೇರೆ ಏನಾಗಿತ್ತು ಅಂದರೆ ಅವಾಗ ಕೆಲಸ ಗಿಲ್ಸ ಎಲ್ಲ ಫುಲ್ ಮಾಡ್ತಿದ್ದೆ, ಎಡಿಟ್ ಮಾಡೋಕೆ ಒಂಚೂರು ಟೈಮ್ ಸಿಗ್ತಿದ್ದಿಲ್ಲ ನನಗೆ. ಬರೇ ಲಾಗ್ ಎಡಿಟ್ ಮಾಡೋಕ್ಕೆ ಟೈಮ್ ಸಿಗ್ತಿತ್ತು. ಅಂದರೆ ಯೂಟ್ಯೂಬ್ ಮೀನದು ಇನ್ಸ್ಟಾಗ್ರಾಮ್ ಲಾಗು ಯೂಟ್ಯೂಬು ಲಾಗ್ ಎಡಿಟ್ ಮಾಡೋಕೆ ಆಗ್ತಿರಲಿಲ್ಲ. ಇವಾಗೇನೋ ಬೆಂಗಳೂರಲ್ಲಿ ಬಂದು ಸ್ವಲ್ಪ ಖಾಲಿ ಇದೀನಲ್ಲ, ಈಗ ಹಳೆ ಹಳೆ ವಿಡಿಯೋ ಎಲ್ಲ ಯೂಟ್ಯೂಬು ವಿಡಿಯೋ ಎಲ್ಲ ಹಾಕ್ತಾ ಇರ್ತೀನಿ. ಒಂದು ಎರಡು ಮೂರು ದಿನ ಅವನ್ನ ಹಾಕ್ತೀನಿ. ಇನ್ನು ಮುಂದೆ ಹೊಸ ಹೊಸ ಕಂಟೆಂಟ್ ಮಾಡ್ತೀನಿ. ಒಳ್ಳೆ ಏನಾದ್ರು ನೋಡೋಣ, ಸ್ಪೆಷಲ್ ಸ್ಪೆಷಲ್ ಏನಾರು ಮಾಡೋಣ, ಏನಾರು ಟ್ರೈ ಮಾಡೋಣ. ಹಾಗೆ ಕೊನೆವರೆಗೂ ಯಾರು ನೋಡಿರ ಒಂದು ಥಮ್ಸಪ್ ಹಾಕಿ. ಬಾಯ್ ಬಾಯ್.